ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ ಪುಯಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ಓವನ್ ಇಲ್ಲದೆ ಹಾಗೆ ಮೊಟ್ಟೆ ಕೂಡ ಬಳಸದೆ ಎಗ್ಲೆಸ್ 4 ರೀತಿಯ ಕೇಕ್ಗಳನ್ನ ಸುಲಭವಾಗಿ ಮನೆಯಲ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಮೊದಲಿಗೆ ನಾವು ಕ್ರಿಸ್ಮಸ್ ಸ್ಪೆಷಲ್ ಪ್ಲಮ್ ಕೇಕ್ ಮಾಡೋದು ಹೇಗೆ ನೋಡೋಣ. ಇದಕ್ಕೆ ಒಂದು ಕಿತ್ತಳೆ ಹಣ್ಣಿನ ರಸಕ್ಕೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, cherry, red colour tutti frutti, green colour tutti frutti, melon seeds ಎಲ್ಲನೂ ಕೂಡ ಒಂದೊಂದು ಟೇಬಲ್ ಸ್ಪೂನ್ ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಈ ಹಣ್ಣಿನ ರಸದ ಜೊತೆ ಮಿಕ್ಸ್ ಆದ ನಂತರ ಒಂದು ಪ್ಲೇಟ್ ಮುಚ್ಚಿ ಸುಮಾರು 1 ಗಂಟೆಗಳ ಕಾಲ ನೆನೆಯೋದಕ್ಕೆ ಇಡೋಣ. ಇದು ನೆನೆಲ್ಲ ಅಷ್ಟೊತ್ತಿಗೆ ನಾವು ಕ್ಯಾರಮಲೈಸ್ಡ್ ಸಿರಪ್ನ ಸಿದ್ಧ ಮಾಡ್ಕೊಳ್ಳೋಣ. ಇದಕ್ಕೆ 3ನೇ 2 ಭಾಗದಷ್ಟು ಸಕ್ಕರೆನ ಒಂದು ಪ್ಯಾನ್ಗೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಸಕ್ಕರೆ ಹಾಗೆ ಕರಗಬೇಕು, ನೀರು ಹಾಕ್ಕೋಬಾರ್ದು. ಆಗ ಅದು ಸಕ್ಕರೆ ಸಂಪೂರ್ಣವಾಗಿ ಕರಗಿ ಬಣ್ಣ ಬದಲಾಗುತ್ತೆ. ಈ ರೀತಿ ಅದು ಕರಗಿ ನಂತರ ಬ್ರೌನ್ ಕಲರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಸಕ್ಕರೆ ಸಂಪೂರ್ಣವಾಗಿ ಕರಗಿ ನೋಡಿ ಇಲ್ಲಿ ಬಣ್ಣ ಬದಲಾಗಿದೆ. ಇದು ಚೆನ್ನಾಗಿ ಕ್ಯಾರಮಲೈಸ್ಡ್ ಆಗಿದೆ. ಈಗ ನಾವು ಸಕ್ಕರೆನ ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀವೋ ಅದೇ ಪ್ರಮಾಣದಲ್ಲಿ ನೀರು ಹಾಕ್ಕೋಬೇಕು. ಹಾಗೆ ನೀರು ಹಾಕ್ಕೊಳ್ಳುವಾಗ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು, ಇಲ್ಲದೇ ಅದು ಸಿಡಿಯುತ್ತೆ. ಹೀಗೆ ನೀರು ಹಾಕ್ಕೊಂಡು ಆ ಕ್ಯಾರಮಲೈಸ್ಡ್ ಆಗಿರೋ ಸಕ್ಕರೆ ಸಂಪೂರ್ಣವಾಗಿ ಆ ನೀರಲ್ಲಿ ಕರಗಬೇಕು, ಆ ರೀತಿ ಬಿಸಿ ಮಾಡ್ಕೋಬೇಕು. ಈ ರೀತಿ ಆ ಸಕ್ಕರೆ ಫುಲ್ಲು ಸಂಪೂರ್ಣವಾಗಿ ಕರಗಿದ ನಂತರ ಅದು ಕ್ಯಾರಮಲೈಸ್ಡ್ ಸಿರಪ್ಪು ಸಿದ್ಧ ಆಗುತ್ತೆ. ಈಗ ಈ ಸಿರಪ್ನ ಒಂದು ಬೌಲ್ಗೆ ತೆಗೆದಿಟ್ಕೊಂಬಿಡೋಣ. ಈಗ ಕೇಕ್ ಮಾಡುವಂಥ ಟ್ರೇನ ಗ್ರೀಸ್ ಮಾಡ್ಕೊಳ್ಳೋಣ. ಈ ಟ್ರೇನ ಮೊದಲಿಗೆ ಗ್ರೀಸ್ ಮಾಡಿಕೊಂಡು ನಂತರ ಬಟರ್ ಪೇಪರ್ ಹಾಕ್ಕೊಂಡು ಈ ಬಟರ್ ಪೇಪರ್ ಮೇಲೆ ಕೂಡ ಒಂದೆರಡು ಡ್ರಾಪ್ಸ್ ಎಣ್ಣೆ ಹಾಕ್ಕೊಂಡು ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕುಕ್ಕರ್ನ ಈ ರೀತಿ ಪ್ರೀ ಹೀಟ್ಗೆ ಒಂದು 10 ನಿಮಿಷ ಇಟ್ಕೊಂಡಿದ್ದೀನಿ. ಈಗ ಕೇಕ್ದು ಬ್ಯಾಟರ್ಗೆ 1/4 ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ, ಹಾಗೆ ಒಂದು 1/4 ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇಲ್ಲಿ ಸಾಧಾರಣವಾದ ಅಡುಗೆ ಎಣ್ಣೆನ ತೊಗೋಬೋದು, ಆದರೆ ಕಡಲೆಕಾಯಿ ಎಣ್ಣೆನ ಬಳಸಬಾರ್ದು. ಹಾಗೆ 1 ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಂಡು ಈ ಎಲ್ಲ ಪದಾರ್ಥಗಳು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಈ ರೀತಿ ಬೀಟರ್ ಸಹಾಯದಿಂದ ಬೀಟ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು 1 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ 3 ಟೇಬಲ್ ಸ್ಪೂನಷ್ಟು ಮಿಲ್ಕ್ ಪೌಡರ್ ಹಾಕ್ಕೊಂಡಿದ್ದೀನಿ. ಮತ್ತು 1 ಇಂಚಷ್ಟು ಚಕ್ಕೆ, 2 ಲವಂಗ, ಹಾಗೆ 2 ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ಈ ರೀತಿ ಜರಡಿ ಮಾಡ್ಕೊಂಡಿದ್ದೀನಿ. ಈಗ ಇದು ಆ ಹಾಲಿನ ಮಿಶ್ರಣದ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋವಾಗ ಒಂದೇ ಡೈರೆಕ್ಷನಲ್ಲಿ ಮಿಕ್ಸ್ ಮಾಡಬೇಕು, ಇಲ್ಲ ಅಂದರೆ ಆ ಕೇಕು ತುಂಬ ಚಿವಿ ಆಗುತ್ತೆ. ಈಗ ಇದಕ್ಕೆ ನಾವು ಮಾಡಿಟ್ಕೊಂಡಿರೋಂಥ ಶುಗರ್ ಸಿರಪ್ನ ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರಮಲೈಸ್ಡ್ ಶುಗರ್ ಸಿರಪ್ನ ಇದಕ್ಕೆ ಸೇರಿಸ್ಕೊಂಡು ಅದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಶುಗರ್ ಸಿರಪ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಕನ್ಸಿಸ್ಟೆನ್ಸಿನೂ ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾವು ಆರೆಂಜ್ ಜ್ಯೂಸ್ನಲ್ಲಿ ನೆನೆಸಿಟ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಅದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಎಲ್ಲ ಕಡೆ ಯೂನಿಫಾರ್ಮಾಗಿ ಚೆನ್ನಾಗಿ ಮಿಕ್ಸ್ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕಟ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗೆ ಕೇಕ್ದು ಕನ್ಸಿಸ್ಟೆನ್ಸಿ ಕೂಡ ಬ್ಯಾಟ್ರದ್ದು ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದು ಸಿದ್ಧ ಆಗಿದೆ. ಈಗ ಇದಕ್ಕೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರು, ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ, ಮತ್ತು ಒಂದು ಪಿಂಚಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಂಡು ಅದನ್ನ ಕೂಡ ಇದ್ರ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಇದು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಹಾಗೆ ಈಗಾಗಲೇ ನಾವು ಗ್ರೀಸ್ ಮಾಡಿ ಇಟ್ಕೊಂಡಿರೋಂಥ ಕೇಕ್ ಟ್ರೇಗೆ ಇದನ್ನು ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡು ಎಲ್ಲ ಬ್ಯಾಟರ್ನ ಈ ಕೇಕ್ದು ಮೌಲ್ಡ್ ಇದೆ ನೋಡಿ, ಈ ಮೌಲ್ಡ್ನ 2 ಸರಿ ಟ್ಯಾಪ್ ಮಾಡಬೇಕು. ಈ ರೀತಿ ಟ್ಯಾಪ್ ಮಾಡೋದ್ರಿಂದ ಮಧ್ಯದಲ್ಲಿ ಏನಾದ್ರು ಏರ್ ಬಬಲ್ಸ್ ಇದ್ದರೆ ಅದೆಲ್ಲ ರಿಲೀಸ್ ಆಗಿ ಆ ಬ್ಯಾಟ್ರ್ ಚೆನ್ನಾಗಿ ಸೆಟ್ಲ್ ಆಗುತ್ತೆ ಆ ಟ್ರೇನಲ್ಲಿ. ಹೀಗೆ 2 ಸರಿ ಟ್ಯಾಪ್ ಮಾಡಿಕೊಂಡು ನಂತರ ಈಗಾಗಲೇ ಪ್ರೀ ಹೀಟ್ಗೆ ಇಟ್ಕೊಂಡಿದ್ದೀವಲ್ಲ ಕುಕ್ಕರ್ನ, ಆ ಕುಕ್ಕರ್ ಒಳಗಡೆ ಇದನ್ನು ಇಟ್ಕೊಂಡು ಈ ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಹೀಗೆ ಲಿಡ್ ಕ್ಲೋಸ್ ಮಾಡಿ ಒಂದು ಅರ್ಧ ಗಂಟೆ ಇದು ಬೇಕಾಗೋದಕ್ಕೆ ಬಿಡಬೇಕು. ಈಗ ಅರ್ಧ ಗಂಟೆ ಆಗಿದೆ. ಈಗ ನೋಡಿ, ನಾನು ಈ ಲಿಡ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ಈ ಲಿಡ್ ಓಪನ್ ಮಾಡಿದ್ರೆ ಅದು ಒಂದು ಮುಕ್ಕಾಲಷ್ಟು ಬೇಕಾಗಿದೆ. ಇವಾಗ ಇದ್ರ ಮೇಲೆ ನಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದನ್ನ ಅರೇಂಜ್ ಮಾಡ್ಕೊಂಬಿಡ್ಬೋದು. ಇದ್ರೊಳಗಡೆ ಮೊದಲೇ ಈ ಡ್ರೈ ಫ್ರೂಟ್ಸ್ನೆಲ್ಲ ಅರೇಂಜ್ ಮಾಡಿ ಇಟ್ಟರೆ ಅದೇನಾಗುತ್ತೆ, ಅದು ಬೇಕಾಗುವಾಗ ಕೇಕ್ ಉಬ್ಬಿದ್ರೆ ಅದು ಡ್ರೈ ಫ್ರೂಟ್ಸ್ ಎಲ್ಲ ಒಳಗೊಟ್ಟೋಗುತ್ತೆ. ಅದಕ್ಕೋಸ್ಕರ ಈ ರೀತಿ ಮುಕ್ಕಾಲು ಭಾಗ ಅದು ಚೆನ್ನಾಗಿ ಬೇಕಾದ ನಂತರ ಈ ರೀತಿ ಡ್ರೈ ಫ್ರೂಟ್ಸ್ನ ಅರೇಂಜ್ ಮಾಡಿಕೊಂಡ್ರೆ ಅದು ಚೆನ್ನಾಗಿ ಬೇಕಾದ ನಂತರ ಅದು ಕರೆಕ್ಟಾಗಿ ಸೆಟ್ಲಾಗುತ್ತೆ. ಈಗ ನೋಡಿ, ಎಲ್ಲ ಡ್ರೈ ಫ್ರೂಟ್ಸು, ಚೆರಿ, ಮೆಲನ್ನು, ಬಾದಾಮಿ, ಗೋಡಂಬಿ ಹಾಗೆ ದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಇನ್ನೂ 15 ನಿಮಿಷ ಆಗಿದೆ. ಈಗ ಇದನ್ನ ತೆಗೆದು ನೋಡ್ತಿದ್ದೀನಿ. ಹಾಗೆ ಒಂದು ಫೋರ್ಕಿಂದ ಈ ರೀತಿ ಇನ್ಸರ್ಟ್ ಮಾಡಿ ನೋಡಿದ್ರೆ ನೋಡಿ, ಆ ಫೋರ್ಕ್ಗೆ ಒಂಚೂರು ಕೂಡ ಮೆತ್ತುತ್ತಾ ಇಲ್ಲ. ಈಗ ಅದು ಚೆನ್ನಾಗಿ ಬೇಕಾಗಿದೆ. ಈಗ ಇದನ್ನು ತಕ್ಕೊಂಡ್ಬಿಡೋಣ. ಹೀಗೆ ತಕ್ಕೊಂಡು ಒಂದು ಚಾಕು ಸಹಾಯದಿಂದ ಈ ರೀತಿ ಸೈಡ್ಸ್ ಎಲ್ಲ ಸ್ವಲ್ಪ ಫ್ರೀ ಮಾಡಿಕೊಂಡ್ರೆ ಆ ಕೇಕ್ ತುಂಬ ಬೇಗ ಕ್ಲೀನಾಗಿ ಬರುತ್ತೆ. ಅದಕ್ಕೋಸ್ಕರ ನೋಡಿ, ಈಗ ಇದನ್ನು ಒಂದು ಪ್ಲೇಟ್ ಮೇಲೆ ಇನ್ವರ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿದ್ರೆ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಈ ಬಟರ್ ಪೇಪರ್ನ ಕೂಡ ತಕ್ಕೊತಾ ಇದ್ದೀನಿ. ಈ ರೀತಿ ಈಗೆಲ್ಲ ತಕ್ಕೊಂಡು ಮತ್ತೆ ಈ ಕೇಕ್ನ ಇನ್ವರ್ಟ್ ಮಾಡಿಕೊಂಡ್ರೆ ರುಚಿಕರವಾದಂಥ ಪ್ಲಮ್ ಕೇಕ್ ಸಿದ್ಧ ಆಗುತ್ತೆ. ಹಾಗೆ ಈ ಪ್ಲಮ್ ಕೇಕ್ ನೋಡಿ, ಇಲ್ಲಿ ಎಷ್ಟು ಸಾಫ್ಟಾಗಿದೆ, ಎಷ್ಟು ಸ್ಪಾಂಜಿ ಆಗಿದೆ. ಹಾಗೆ ಇಲ್ಲಿ ನಾನು ಕಟ್ ಮಾಡಿ ಕೂಡ ತೋರಿಸಿದ್ದೀನಿ ನೋಡಿ, ಎಷ್ಟು ಈವನ್ನಾಗಿ ಆ ಡ್ರೈ ಫ್ರೂಟ್ಸ್ ಎಲ್ಲ ಬಂದಿದೆ. ಹಾಗೆ ಕೇಕು ಅಷ್ಟೇ ತುಂಬಾ ಚೆನ್ನಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ನಮ್ಮ ನೆಕ್ಸ್ಟ್ ರೆಸಿಪಿ ಹನಿ ಕೇಕ್ ಮಾಡೋದು ಹೇಗೆ ಅಂತ ನೋಡೋಣ. ಈ ಹನಿ ಕೇಕ್ ಕೂಡ ಅಷ್ಟೇ ಮಾಡೋದು ತುಂಬ ಸುಲಭ, ಹಾಗೆ ರುಚಿನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ.
ಇದನ್ನು ಕುಕ್ಕರಲ್ಲಿ ಮಾಡೋದು ಹೇಗೆ ಅಂತ ನೋಡೋಣ. ಈ ಕುಕ್ಕರ್ಗೆ ಮೊದಲಿಗೆ ಫಸ್ಟ್ ಗ್ರೀಸ್ ಮಾಡಿಕೊಂಡು ನಂತರ ಅದ್ರ ಮೇಲೆ ಕೂಡ ಈ ರೀತಿ ಬಟರ್ ಪೇಪರ್ ಹಾಕ್ಕೊಂಡು ಅದನ್ನ ಕೂಡ ಸ್ವಲ್ಪ ಗ್ರೀಸ್ ಮಾಡಿಕೊಂಡು ಈ ಕುಕ್ಕರ್ನ ಸೈಡಿಗೆ ತೆಗೆದಿಟ್ಕೊತಾ ಇದ್ದೀನಿ. ಈಗ ಇದನ್ನ ಕುಕ್ಕರಲ್ಲಿ ಮಾಡ್ತಾ ಇರೋದ್ರಿಂದ ಇದನ್ನ ತವಾ ಮೇಲೆ ಬೇಕ್ ಮಾಡ್ಕೋಬೇಕು. ಹಾಗಾಗಿ ಈ ತವಾನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದೊಂದು 10 ನಿಮಿಷ ತವಾ ಪ್ರೀ ಹೀಟ್ ಆಗಲಿ. ಅಷ್ಟೊತ್ತಿಗೆ ಈ ಬ್ಯಾಟರ್ಗೆ ನಾನು 1/4 ಕಪ್ಪಷ್ಟು ಮೊಸರು ಹಾಗೆ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೋತಾ ಇದ್ದೀನಿ. ಈ ಸಕ್ಕರೆ ಮೊಸರಿನಲ್ಲಿ ಚೆನ್ನಾಗಿ ಕರಗಬೇಕು, ಸಂಪೂರ್ಣವಾಗಿ ಕರಗಿ ಆ ಮೊಸರು ಕೂಡ ಅಷ್ಟೇ ಅದರಲ್ಲಿರೋಂಥ ಕರ್ಲ್ನೆಸ್ ಎಲ್ಲ ಚೆನ್ನಾಗಿ ಬೀಟಾಗಿ ಚೆನ್ನಾಗಿ ಅದು ಹೊಂದ್ಕೋಬೇಕು. ಆ ರೀತಿ ಚೆನ್ನಾಗಿ ಬೀಟ್ ಮಾಡಬೇಕು. ಇದು ಒಂದು 5ರಿಂದ 6 ನಿಮಿಷ ಆಗುತ್ತೆ ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಳೋದು. ನಂತರ ಇದಕ್ಕೆ ಒಂದು 1/4 ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಇದಕ್ಕೆ ಕೂಡ ಅಷ್ಟೇ ಸಾಧಾರಣವಾದ ಅಡುಗೆ ಎಣ್ಣೆ ತೊಗೋಬೇಕು. ಯಾವುದೇ ಕೇಕ್ಗಾದರೂ ಕೂಡ ಅಷ್ಟೇ ಕಡಲೆಕಾಯಿ ಎಣ್ಣೆನ ಮಾತ್ರ ಅಥವಾ ಸಾಸಿವೆ ಎಣ್ಣೆ ಅಥವಾ ಈ ಥರ ಫ್ಲೇವರ್ ಇರುವಂಥ ಎಣ್ಣೆಗಳನ್ನ ಬಳಸಬಾರ್ದು. ಈಗ ನೋಡಿ, ಎಣ್ಣೆ ಕೂಡ ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಆಗಿದೆ. ಈಗ ಇದಕ್ಕೆ 1 ಕಪ್ಪಷ್ಟು ಮೈದಾ ಹಾಕ್ಕೊಂಡು ಅದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ 1/4 ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಈ ಹಾಲನ್ನ ಅಷ್ಟೇ ಒಂದೇ ಸರಿ ಹಾಕ್ಕೋಬಾರ್ದು, ಗ್ರ್ಯಾಜುವಲಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇರಬೇಕು. ಹೀಗೆ ಎಲ್ಲ ಹಾಲನ್ನು ಹಾಕ್ಕೊಂಡ ನಂತರ ಇದಕ್ಕೆ 1 ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ನ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಲ್ಲ ಹಾಕ್ಕೊಂಡ ನಂತರ ಇದು ಗಂಟಿಲ್ಲದೆ ಇರೋ ರೀತಿ ಎಲ್ಲ ಈವನ್ನಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಓವರ್ ಮಿಕ್ಸ್ ಮಾಡಬಾರ್ದು, ಯಾಕಂದರೆ ಕೇಕು ಚೂವಿ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಈಗ ಇದು ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಬೇಕಿಂಗ್ ಪೌಡರು ಹಾಗೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆಯಷ್ಟು ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಈ ಪದಾರ್ಥಗಳನ್ನ ಕೂಡ ಈ ಸ್ಟೈನರಲ್ಲಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಏನಾದ್ರು ಡಸ್ಟ್ ಪಾರ್ಟಿಕಲ್ಸ್ ಇದ್ದರೆ ಅದು ಬಂದುಬಿಡಲಿ ಅಂತ ಅಷ್ಟೇ. ಈಗ ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಇಲ್ಲಿ ಕನ್ಸಿಸ್ಟೆನ್ಸಿ ಅಷ್ಟೇ, ಡ್ರಿಪ್ಪಿಂಗ್ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಈ ಮಾಡ್ಕೊಂಡಿರೋಂಥ ಕೇಕ್ ಬ್ಯಾಟರ್ನ ಈಗಾಗಲೇ ರೆಡಿ ಮಾಡಿರೋಂಥ ಕುಕ್ಕರ್ಗೆ ಹಾಕ್ಕೊತಾ ಇದ್ದೀನಿ. ಈಗ ಹಾಕ್ಕೊಂಡು ಈ ಕುಕ್ಕರ್ನ ಕೂಡ ಅಷ್ಟೇ 2 ಸರಿ ಟ್ಯಾಪ್ ಮಾಡಿ ನಂತರ ಈಗಾಗಲೇ ನಾವು ಪ್ರೀ ಹೀಟ್ ಇಟ್ಕೊಂಡಿದ್ದೀವಲ್ಲ ಆ ಹೆಂಚು ಮೇಲೆ ಇಟ್ಕೋಬೇಕು. ಹೀಗೆ ಕುಕ್ಕರ್ನ ಹೆಂಚು ಮೇಲೆ ಇಟ್ಕೊಂಡು ಆ ಕುಕ್ಕರ್ದು ಲಿಡ್ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಈ ಲಿಡ್ ಕ್ಲೋಸ್ ಮಾಡ್ಕೊಳ್ಳೋವಾಗ ಕುಕ್ಕರ್ದು ಗ್ಯಾಸ್ಕೆಟ್ನ ತೆಗೆದು ಲಿಡ್ ಕ್ಲೋಸ್ ಮಾಡಿ ಇಟ್ಕೋಬೇಕು. ಇದು ಸುಮಾರು ಒಂದು 25ರಿಂದ 30 ನಿಮಿಷ ಬೇಕಾಗಿದೆ. ಈಗ ನೋಡಿ ಒಂದು ಟೂತ್ ಪಿಕ್ ಹಾಕಿ ನೋಡ್ತಾ ಇದ್ದೀನಿ. ನೋಡಿ ಇಲ್ಲಿ ಇದು ಸಂಪೂರ್ಣವಾಗಿ ಚೆನ್ನಾಗಿ ಬೆಂದಿದೆ. ಈಗ ಈ ಕುಕ್ಕರ್ನ ತಕ್ಕೊತಾ ಇದ್ದೀನಿ. ಹೀಗೆ ತಕ್ಕೊಂಡು ಸೈಡ್ಸ್ನೆಲ್ಲ ರಿಲೀಸ್ ಮಾಡಿಕೊಂಡು ಫ್ರೀ ಮಾಡಿಕೊಂಡು ಇದನ್ನ ಈ ಕುಕ್ಕರ್ನ ಇನ್ವರ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಈ ಕೇಕ್ ಎಷ್ಟು ಚೆನ್ನಾಗಿ ಬೇಕಾಗಿದೆ.
ಈಗ ಈ ಬಟರ್ ಪೇಪರ್ನ ತಕ್ಕೊಂಡ್ರೆ ರುಚಿಕರವಾದಂಥ ಸಾಫ್ಟ್ ಕೇಕ್ ರೆಡಿಯಾಗಿದೆ. ಈಗ ಇದಕ್ಕೆ ಹನಿ ಕೇಕ್ನ ಮಾಡ್ಕೋಬೇಕು. ಈ ಕೇಕ್ನ ಇನ್ವರ್ಟ್ ಮಾಡಿಕೊಂಡು ಪಕ್ಕಕ್ಕೆ ತೆಗೆದಿಟ್ಕೊಳ್ಳೋಣ. ಈಗ ಹನಿ ಕೇಕ್ಗೆ ಬೇಕಿರೋಂಥ ಡ್ರೆಸ್ಸಿಂಗ್ನ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಇಲ್ಲಿ ಒಂದು ಪ್ಯಾನ್ಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈ ನೀರಿಗೆ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಂಡು ಕರಗಿಸ್ಕೋಬೇಕು. ಈ ಸಕ್ಕರೆ ಸಂಪೂರ್ಣವಾಗಿ ಕರಗಬೇಕು. ಹಾಗೆ ಸ್ವಲ್ಪ ಗಟ್ಟಿ ಆದರೆ ಸಾಕು, ಆದರೆ ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಏನು ಬರೋದು ಬೇಕಿಲ್ಲ. ಬಟ್ ಶುಗರ್ ಸಿರಪ್ಪು ಸ್ವಲ್ಪ ಗಟ್ಟಿಯಾಗಿ ಬಂದರೆ ಸಾಕಾಗುತ್ತೆ. ನೋಡಿ, ಇದು ಚೆನ್ನಾಗಿ ಕರಗಿದೆ ಸಕ್ಕರೆ, ಹಾಗೆ ಸ್ವಲ್ಪ ಗಟ್ಟಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿಕೊಂಡು ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ. ಈ ರೀತಿ ಹನಿ ಹಾಕ್ಕೊಳ್ಳೋವಾಗ ಸ್ಟವ್ ಆಫ್ ಮಾಡಿ ಹನಿ ಹಾಕ್ಕೋಬೇಕು. ಈಗ ಇದನ್ನ ಕೂಡ ಒಂದು ಬೌಲ್ಗೆ ಬಗ್ಸಿಟ್ಕೊತಾ ಇದ್ದೀನಿ. ಈಗ ಅದೇ ಪ್ಯಾನ್ಗೆ 2 ಟೇಬಲ್ ಸ್ಪೂನಷ್ಟು ಮಿಕ್ಸ್ಡ್ ಫ್ರೂಟ್ ಜಾಮ್ ತೊಗೊಂಡಿದ್ದೀನಿ. ಇಲ್ಲಿ ಯಾವುದೇ ಫ್ರೂಟ್ ಜಾಮ್ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಈ ರೀತಿ ಫ್ರೂಟ್ ಜಾಮ್ ಹಾಕ್ಕೊಂಡ ತಕ್ಷಣ ಅದು ಮೆಲ್ಟ್ ಆದರೆ ನೋಡಿ ಈ ರೀತಿ ಅದು ಕರಗುತ್ತೆ. ಈಗ ಇದು ಕರಗಿರೋಂಥ ಫ್ರೂಟ್ ಜಾಮ್ಗೆ 2 ಟೇಬಲ್ ಸ್ಪೂನಷ್ಟು ಮಾಡಿ ಇಟ್ಕೊಂಡಿರೋಂಥ ಹನಿದು ಶುಗರ್ ಸಿರಪ್ ಇದೆಯಲ್ಲ ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹೀಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಆ ಜೆಲ್ ಸ್ವಲ್ಪ ಲಿಕ್ವಿಡ್ ಆಗುತ್ತೆ, ಅದಕ್ಕೋಸ್ಕರ ನೋಡಿ ಈಗ ಈ ಮಾಡಿ ಇಟ್ಕೊಂಡಿರೋಂಥ ಕೇಕ್ನ ಈ ರೀತಿ ಒಂದು ಟೂತ್ ಪಿಕ್ ತೊಗೊಂಡು ಫಸ್ಟು ಹೋಲ್ಸ್ ಮಾಡ್ಕೋಬೇಕು. ನಂತರ ಈ ಮಾಡ್ಕೊಂಡಿರೋಂಥ ಶುಗರ್ ಸಿರಪ್ನ ಇದ್ರ ಮೇಲೆ ಹಾಕ್ಕೋಬೇಕು. ಈ ಶುಗರ್ ಸಿರಪ್ನ ಚೆನ್ನಾಗಿ ಹಾಕ್ಕೊಳ್ಳೋದ್ರಿಂದ ಆ ಕೇಕು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ ಹನಿ ಮತ್ತು ಶುಗರ್ನ. ಹೀಗೆ ಚೆನ್ನಾಗಿ ಕೇಕ್ ಫುಲ್ಲು ಹಾಕ್ಕೊಂಡ ನಂತರ ಈಗಾಗಲೇ ನಾವು ಜಾಮ್ದು ಜೆಲ್ನ ಸಿದ್ಧ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನ ಕೂಡ ಹೀಗೆ ಈವನ್ನಾಗಿ ಹಾಕ್ಕೋಬೇಕು. ನಮಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ತಿಕ್ಕಾಗಿ ಹಾಕ್ಕೋಬೋದು. ಈ ರೀತಿ ಈವನ್ನಾಗಿ ಎಲ್ಲ ಕಡೆ ಹಾಕ್ಕೊಂಡು ನಂತರ ಇದ್ರ ಮೇಲೆ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನ ಸ್ಪ್ರಿಂಕಲ್ ಮಾಡ್ಕೋಬೇಕು. ಇಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರು ಆದರೂ ಹಾಕ್ಕೋಬೋದು, ಅಥವಾ ಇಲ್ಲ ಅಂದರೆ ಒಣ ಕೊಬ್ಬರಿನ ಮೇಲೆಗಡೆ ಕಪ್ಪು ಭಾಗನ ತೆಗೆದು ಬಿಳಿ ಭಾಗನ ಪುಡಿ ಮಾಡಿಕೊಂಡ್ರೆ ಈ ರೀತಿ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರು ಸಿದ್ಧ ಆಗುತ್ತೆ. ಅದನ್ನ ಕೂಡ ಈ ರೀತಿ ಸ್ಪ್ರಿಂಕಲ್ ಮಾಡ್ಕೋಬೋದು. ಈ ರೀತಿ ಸ್ಪ್ರಿಂಕಲ್ ಮಾಡಿಕೊಂಡು ಮೊದಲಿಗೆ ನಾನು ಎಡ್ಜಸ್ನೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಡ್ಜಸ್ ಇಟ್ಕೊಂಡು ಕೂಡ ಕಟ್ ಮಾಡ್ಕೋಬೋದು. ಬೇಡ ಸ್ಕ್ವೇರ್ ಶೇಪಲ್ಲಿ ಬೇಕು ಅನ್ನೋದಾದರೆ ಈ ರೀತಿ ಎಡ್ಜಸ್ನೆಲ್ಲ ತೆಗೆದ್ರೆ ಈ ರೀತಿ ಸ್ಕ್ವೇರ್ ಶೇಪಲ್ಲಿ ಕೇಕ್ ಸಿದ್ಧ ಆಗುತ್ತೆ. ಈಗ ನಮಗೆ ಕೇಕ್ ಯಾವ ಶೇಪಲ್ಲಿ ಅಥವಾ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ರುಚಿಕರವಾದಂಥ ಹನಿ ಕೇಕ್ ಸಿದ್ಧ ಆಗಿದೆ. ನೋಡಿ, ನೋಡೋದಕ್ಕೂ ಅಷ್ಟೇ ಎಷ್ಟು ಜ್ಯೂಸಿಯಾಗಿದೆ, ಹಾಗೆ ಟೇಸ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ನಾನು ಒಂದು ಬೈಟ್ನ ಕಟ್ ಮಾಡಿ ತೋರಿಸ್ತಿದ್ದೀನಿ. ರುಚಿಕರವಾದಂಥ ಹನಿ ಕೇಕು ಸಿದ್ಧ ಆಗಿದೆ. ನೆಕ್ಸ್ಟು ನಾವು ಚಾಕೋ ಕೇಕ್ ಮಾಡೋದು ಹೇಗೆ ನೋಡೋಣ ಬನ್ನಿ. ಇದಕ್ಕೂ ಕೂಡ ಅಷ್ಟೇ ಮೊದಲಿಗೆ ಈ ಬಟರ್ ಪೇಪರ್ ಹಾಕ್ಕೊಂಡು ಕೇಕ್ದು ಮೌಲ್ಡ್ನ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡಾಯಿನ ಕೂಡ ಪ್ರೀ ಹೀಟ್ಗೆ ಇಟ್ಕೊಂಡಿದ್ದೀನಿ. ಈಗ ಕೇಕ್ದು ಬ್ಯಾಟರ್ಗೆ 1 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪಷ್ಟು ಬಿಸಿ ಹಾಲನ್ನ ತೊಗೊಂಡಿದ್ದೀನಿ. ಇಲ್ಲಿ ಬಿಸಿ ಹಾಲು ಹಾಕ್ಕೊಳ್ಳೋದ್ರಿಂದ ಈ ಸಕ್ಕರೆ ಬೇಗ ಕರಗುತ್ತೆ, ಅದಕ್ಕೋಸ್ಕರ. ಇಲ್ಲಿ ಬಿಸಿ ಹಾಲಿಲ್ಲ ತಣ್ಣಗಿರೋ ಹಾಲು ಬಳಸ್ತಾ ಇದ್ದೀವಿ ಅನ್ನೋದಾದರೆ ಪುಡಿ ಮಾಡಿಕೊಂಡು ಹಾಕ್ಕೋಬೋದು ಸಕ್ಕರೆನ. ಈಗ ಈ ಸಕ್ಕರೆ ಈ ಹಾಲಲ್ಲಿ ಚೆನ್ನಾಗಿ ಕರಗೋ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ಈ ಹಾಲು ಬಿಸಿ ಇರೋದ್ರಿಂದ ಸಕ್ಕರೆ ಬೇಗ ಕರಗುತ್ತೆ.
ನೋಡಿ, ಈಗ ಇದು ಚೆನ್ನಾಗಿ ಬೀಟ್ ಮಾಡಿಕೊಂಡು ಈ ಸಕ್ಕರೆ ಎಲ್ಲ ಸಂಪೂರ್ಣವಾಗಿ ಕರಗಿದ್ದಾಗಿದೆ. ಈಗ ಇದಕ್ಕೆ ಅರ್ಧ ಕಪ್ಪಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಈ ಎಣ್ಣೆನೂ ಕೂಡ ಅಷ್ಟೇ ಈ ಹಾಲು ಮತ್ತು ಸಕ್ಕರೆ ಜೊತೆ ಚೆನ್ನಾಗಿ ಬೆರೆಯೋ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಚೆನ್ನಾಗಿ ಬೀಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಇದಕ್ಕೆ 2 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಮೈದಾ ಹಿಟ್ಟನ್ನ ಜರಡಿಗೆ ಹಾಕ್ಕೊಂಡು ಅದನ್ನು ಮೊದಲಿಗೆ ಒಂದು ಜರಡಿ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಹೀಗೆ ಈ ಮೈದಾ ಹಿಟ್ಟೆಲ್ಲ ಜರಡಿ ಮಾಡ್ಕೊಂಡ ನಂತರ ಈಗ ಇದೇ ಜರಡಿಗೆ 1/4 ಕಪ್ಪಷ್ಟು ಕೋಕೋ ಪೌಡರ್ ಕೂಡ ಹಾಕ್ಕೊಂಡಿದ್ದೀನಿ. ಈ ಕೋಕೋ ಪೌಡರ್ ಕೂಡ ಅಷ್ಟೇ ಹಾಕ್ಕೊಂಡು ಜರಡಿ ಮಾಡ್ಕೋಬೇಕು. ಈ ರೀತಿ ಹಾಕ್ಕೊಂಡು ಜರಡಿ ಮಾಡ್ಕೊಳ್ಳೋದ್ರಿಂದ ಅದು ಹಿಟ್ಟು ಗಂಟಾಗಿದ್ದರೆ ಅದು ಕೂಡ ಹೋಗುತ್ತೆ, ಹಾಗೆ ತುಂಬ ನೈಸಾಗಿರುವಂಥ ಪೌಡ್ರು ಸಿಗುತ್ತೆ. ಅದಕ್ಕೋಸ್ಕರ ಹೀಗೆ ಎಲ್ಲ ಹಿಟ್ಟನ್ನ ಜರಡಿ ಮಾಡ್ಕೊಂಡ ನಂತರ ಈ ಕೋಕೋ ಪೌಡರ್ ಮತ್ತು ಮೈದಾ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ, ಈಗ ಹಾಲನ್ನ ಬೀಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಮಿಕ್ಸ್ ಮಾಡ್ಕೊಂಡ ನಂತರ ನೋಡಿ, ಇದು ಈ ಬ್ಯಾಟರ್ ಎಷ್ಟು ಗಟ್ಟಿ ಇದೆ. ಹಾಗಾಗಿ ನಾನು ಇನ್ನೂ ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಮೊದಲಿಗೆ ಅರ್ಧ ಕಪ್ಪಷ್ಟು ಹಾಲು ಹಾಕ್ಕೊಂಡಿದ್ದೆ, ಬಿಸಿ ಹಾಲು ಹಾಕ್ಕೊಂಡಿದ್ದೆ. ಈಗ ರೂಮ್ ಟೆಂಪರೇಚರಲ್ಲಿರುವಂಥ ಹಾಲು ಹಾಕ್ಕೊತಾ ಇದ್ದೀನಿ. ಇದು ಕಾಯಿಸಿ ತಣ್ಣಗಾಗಿರುವಂಥ ಹಾಲು ಹಾಕ್ಕೊಂಡಿರೋದು ನಾನಿಲ್ಲಿ. ಈ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಬ್ಯಾಟರ್ದು ಕನ್ಸಿಸ್ಟೆನ್ಸಿ ಡ್ರಿಪ್ಪಿಂಗ್ ಕನ್ಸಿಸ್ಟೆನ್ಸಿ ಬರಬೇಕು. ಈಗ ನೋಡಿ, ತುಂಬ ಗಟ್ಟಿ ಇದೆ. ಹಾಗಾಗಿ ಈ ರೀತಿ ಹಾಲು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಅದು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಈ ಗ್ರ್ಯಾಜುಯಲ್ ಆಗಿ ಅರ್ಧ ಕಪ್ಪಷ್ಟು ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಎಲ್ಲ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಹಾಗೆ ಬ್ಯಾಟರ್ ಕೂಡ ಅಷ್ಟೇ ಕನ್ಸಿಸ್ಟೆನ್ಸಿ ನೋಡಿ ಕರೆಕ್ಟಾಗಿದೆ. ಈಗ ಇದಕ್ಕೆ 1.5 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರು, ಹಾಗೆ 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಕೂಡ ಸರಿ ಈ ರೀತಿ ಜರಡಿ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಇದನ್ನ ಕೂಡ ಈ ಬ್ಯಾಟರ್ಗೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಹಾಕ್ಕೋಬೇಕು. ಇದನ್ನು ಲಾಸ್ಟ್ ಮಿನಿಟಲ್ಲಿ ಹಾಕ್ಕೊಂಡು ಹಾಕ್ಕೋಬೇಕು. ಈಗ ಮಿಕ್ಸ್ ಮಾಡೋದಕ್ಕೆ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಲೆಮನ್ ಜ್ಯೂಸು, ಹಾಗೆಯೇ ಒಂದು ಅರ್ಧ ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಈ ಕೇಕ್ಗೆ ನಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಆ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಟೂಟಿ ಫ್ರೂಟಿ ಮತ್ತು ಮೆಲನ್ ಸೀಡ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಕೇಕ್ ಜೊತೆ ಇದು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಕರೆಕ್ಟಾಗಿದೆ. ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗಾಗಲೇ ನಾವು ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಕೇಕ್ದು ಮೋಲ್ಡು, ಆ ಕೇಕ್ ಮೋಲ್ಡ್ಗೆ ಹಾಕ್ಕೊಂಡು ಆ ಮೋಲ್ಡನ್ನ 2 ಸರಿ ಟ್ಯಾಪ್ ಮಾಡಿಬಿಟ್ಟು ನಂತರ ಅದ್ರ ಮೇಲೆ ನಮಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಆ ಡ್ರೈ ಫ್ರೂಟ್ಸಿಂದ ಡೆಕೋರೇಟ್ ಮಾಡ್ಬೋದು. ನಾನಿಲ್ಲಿ ಸಿಂಪಲ್ಲಾಗಿ ಚರಿಯಿಂದ ಗಾರ್ನಿಷ್ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂದರೆ ಆಲ್ಮಂಡ್ಸು ಅಥವಾ ಕ್ಯಾಶ್ಯೂಸು ಅಥವಾ ರೈಸಿನ್ಸ್ ಏನು ಕೂಡ ಹಾಕ್ಕೊಂಡು ಗಾರ್ನಿಷ್ ಮಾಡ್ಕೋಬೋದು. ತುಂಬಾ ಅಟ್ರಾಕ್ಟಿವ್ ಆಗಿ ಡೆಕೋರೇಟಿವ್ ಆಗಿ ಕಾಣುತ್ತೆ. ಹಾಗೆ ಈಗ ಡೆಕೋರೇಟ್ ಮಾಡ್ಕೊಳ್ಳೋದಕ್ಕಿಂತ ಅದು ಸ್ವಲ್ಪ ಅರ್ಧ ಬೇಕಾದ ತಕ್ಷಣ ಡೆಕೋರೇಟ್ ಮಾಡಿಕೊಂಡ್ರೆ ಅದು ಇನ್ನೂ ಚೆನ್ನಾಗಿ ಡೆಕೋರೇಟಿವ್ ಆಗಿ ಕಾಣುತ್ತೆ. ಆದರೆ ಇಲ್ಲಿ ನಾನು ಮೊದಲೇ ಈ ರೀತಿ ಇಟ್ಕೊಂಡಿದ್ರಿಂದ ಅದು ಸ್ವಲ್ಪ ಬೇಕಾದ ನಂತರ ಅದು ಉಬ್ಬಿದಾಗ ಕೇಕು ಅದು ಸ್ವಲ್ಪ ಒಳಗೋದಂಗೆ ಆಗಿದೆ. ಈಗ ನೋಡಿ, ಇದು ಒಂದು 50 ನಿಮಿಷ ಬೇಕ್ ಮಾಡ್ಕೊಂಡಿದ್ದೀನಿ ನಾನು. ಈ ಕೇಕು ಸಿದ್ಧ ಆಗಿದೆ. ಹಾಗೆ ನೋಡಿ, ನಾನು ಹೇಳಿದ್ನಲ್ವ, ಚೆರಿ ಎಲ್ಲ ಸ್ವಲ್ಪ ಒಳಗೋದಂಗೆ ಆಗಿದೆ. ಮೊದಲಿಗೆ 30 ನಿಮಿಷಕ್ಕೆ ಅದು ಸ್ವಲ್ಪ ಇನ್ನೂ ಮಧ್ಯದಲ್ಲಿ ಒಂಚೂರು ಬೇಕಾಗಿಲ್ಲ, ಹಾಗಾಗಿ ನಾನು ಮತ್ತೆ 20 ನಿಮಿಷ ಇಟ್ಕೊಂಡೆ. ಈಗ 50 ನಿಮಿಷಕ್ಕೆ ನೋಡಿ ಚೆನ್ನಾಗಿ ಬೇಕಾಗಿದೆ. ಈಗ ಇದನ್ನು ತೆಗೆದಿಟ್ಕೊತಾ ಇದ್ದೀನಿ. ಇದೇ ರೀತಿ ಈ ಕೇಕ್ನ ತೆಗೆದಿಟ್ಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ತಣ್ಣಗಾದ ನಂತರ ಇದನ್ನು ಸೈಡ್ಸೆಲ್ಲ ಸ್ವಲ್ಪ ಫ್ರೀ ಮಾಡಿಕೊಂಡು ಇನ್ವರ್ಟ್ ಮಾಡಿಕೊಂಡು ತಕ್ಕೊಂಡ್ರೆ ರುಚಿಕರವಾದಂಥ ಚಾಕೋ ಕೇಕು ಸಿದ್ಧ ಆಗುತ್ತೆ. ಈಗ ನೋಡಿ, ಇದ್ರದ್ದು ಬಟರ್ ಪೇಪರೆಲ್ಲ ತಕ್ಕೊತಾ ಇದ್ದೀನಿ. ಹೀಗೆ ಬಟರ್ ಪೇಪರೆಲ್ಲ ತೆಗೆದ್ಬಿಟ್ಟು ನಂತರ ಈ ಕೇಕ್ ನೋಡಿ, ಇಲ್ಲಿ ಎಷ್ಟು ಸಾಫ್ಟಾಗಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಈ ಕೇಕು. ಹಾಗೆ ಟೇಸ್ಟು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ, ಕಟ್ ಮಾಡ್ತಿದ್ರೆ ಎಷ್ಟು ಸಾಫ್ಟಾಗಿದೆ. ರುಚಿಕರವಾದಂಥ ಚಾಕೋ ಕೇಕು ಸಿದ್ಧ ಆಗಿದೆ. ಈಗ ಮಾರ್ಬಲ್ ಕೇಕ್ ಮಾಡೋದು ಹೇಗೆ ಅಂತ ನೋಡೋಣ. ಇದಕ್ಕೆ ಮೊದಲಿಗೆ ನಾನು 1 ಕಪ್ಪಷ್ಟು ಸಕ್ಕರೆ ಪುಡಿ ತೊಗೊಂಡಿದ್ದೀನಿ. ಶುಗರ್ ಪೌಡರ್ಗೆ 1/4 ಕಪ್ಪಷ್ಟು ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಎಣ್ಣೆ ಮತ್ತು ಸಕ್ಕರೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ 1 ಕಪ್ಪಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾಯಿಸಿ ಆರಿಸಿರೋಂಥ ಹಾಲನ್ನ, ತಣ್ಣಗಿರೋಂಥ ಹಾಲು ಹಾಕ್ಕೊಂಡಿದ್ದೀನಿ, ರೂಮ್ ಟೆಂಪ್ರೇಚರಲ್ಲಿರೋಂಥ ಹಾಲನ್ನ. ಈ ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಆ ಎಣ್ಣೆ ಮತ್ತು ಸಕ್ಕರೆ ಈ ಹಾಲಲ್ಲಿ ಸಂಪೂರ್ಣವಾಗಿ ಕರಗಬೇಕು. ಆ ರೀತಿ ಚೆನ್ನಾಗಿ ಬೀಟ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಫುಲ್ ಹಾಲು ಹಾಕ್ಕೊಂಡು ಲಾಸ್ಟಲ್ಲಿ 2 ಡ್ರಾಪ್ಸಷ್ಟು ವೆನಿಲಾ ಎಸೆನ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ವೆನಿಲಾ ಎಸೆನ್ಸು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡಿ, ಬೇಕಂದರೆ ಫ್ಲೇವರ್ಗೆ ಏಲಕ್ಕಿ ಪೌಡರ್ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಇದಕ್ಕೆ ನಾನು 1.5 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಮತ್ತು 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಜರಡಿ ಮಾಡ್ಕೊಂಡಿದ್ದೀನಿ. ಹೀಗೆ ಜರಡಿ ಮಾಡಿಕೊಂಡು ನಂತರ ಈ ಹಾಲಿನ ಮಿಶ್ರಣದಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಅದು ಈವನಾಗಿ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ, ಬ್ಯಾಟ್ರ್ ಕನ್ಸಿಸ್ಟೆನ್ಸಿ ಕೂಡ ಚೆನ್ನಾಗಿ ಬರೋ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ಬ್ಯಾಟರ್ ಸ್ವಲ್ಪ ಗಟ್ಟಿ ಇದೆ ಅನ್ನೋದಾದರೆ ಇನ್ನು ಸ್ವಲ್ಪ ಹಾಲು ಕೂಡ ಸೇರಿಸ್ಕೋಬೋದು. ಆದರೆ ಇಲ್ಲಿ ನೋಡಿ, ಇಲ್ಲಿ ಈಗ ಹಾಕ್ಕೊಂಡಿರೋಂಥ ಅಳತೆ ಕರೆಕ್ಟಾಗಿದೆ. ಹಾಗಾಗಿ ಈ ಬ್ಯಾಟರ್ ಕನ್ಸಿಸ್ಟೆನ್ಸಿ ನೋಡಿ ಕರೆಕ್ಟಾಗಿದೆ. ಈಗ ಮಾಡಿರೋಂಥ ಬ್ಯಾಟರ್ನ ಇನ್ನೊಂದು ಬೌಲ್ಗೆ ಅರ್ಧದಷ್ಟು ಬಗ್ಸಿ ಇಟ್ಕೊತಾ ಇದ್ದೀನಿ. ಈಗ ಮಾಡಿರೋಂಥ ಪ್ಲೇನ್ ಬ್ಯಾಟರ್ನ ಒಂದು ಕಡೆ ಇಟ್ಕೊಂಡಿದ್ದೀನಿ. ಹಾಗೆ ಈಗ ಬಗ್ಸ್ಕೊಂಡಿರೋಂಥ ಅರ್ಧ ಹಿಟ್ಟಿಗೆ ನಾನು 3 ಟೀ ಸ್ಪೂನಷ್ಟು ಕೋಕೋ ಪೌಡರ್ ಹಾಕ್ಕೊಂಡಿದ್ದೀನಿ. ಈ ಕೋಕೋ ಪೌಡರ್ ಹಾಕ್ಕೊಂಡು ಅದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ಹಿಟ್ಟಿನ ಜೊತೆ. ಈ ಕನ್ಸಿಸ್ಟೆನ್ಸಿ ಕೂಡ ಅಷ್ಟೇ ಕರೆಕ್ಟಾಗಿದೆ. ಈ ಕೋಕೋ ಪೌಡರ್ ಹಾಕಿದಾಗ ಕನ್ಸಿಸ್ಟೆನ್ಸಿ ಏನಾದ್ರು ಗಟ್ಟಿ ಅಂತ ಅನಿಸಿದ್ರೆ ಒಂದೆರಡು ಸ್ಪೂನಷ್ಟು ಹಾಲನ್ನ ಸೇರಿಸ್ಕೋಬೋದು. ಈಗ ನೋಡಿ, ಎರಡು ರೀತಿಯ ಬ್ಯಾಟರ್ ಕೂಡ ಸಿದ್ಧ ಆಗಿದೆ. ಈಗಾಗಲೇ ನಾವು ಗ್ರೀಸ್ ಮಾಡಿಟ್ಕೊಂಡಿರೋಂಥ ಕೇಕ್ ಮೌಲ್ಡ್ಗೆ ಈಗ ಆಲ್ಟರ್ನೇಟಿವ್ ಆಗಿ ಮಾಡಿಟ್ಕೊಂಡಿರೋಂಥ ಎರಡು ಬ್ಯಾಟರ್ನ ಒಂದು ಸರಿ ಕೋಕೋ ಪೌಡ್ರ್ ಹಾಕ್ಕೊಂಡಿರೋಂಥ ಬ್ಯಾಟರು, ಇನ್ನೊಂದು ಸರಿ ಪ್ಲೇನ್ ಬ್ಯಾಟರ್, ಈ ರೀತಿ ಒಂದಾದಮೇಲೆ ಒಂದು ಹಾಕ್ಕೊತಾ ಇರಬೇಕು. ಹೀಗೆ ಹಾಕ್ಕೊಳ್ಳೋವಾಗ ಈ ಎರಡು ಬ್ಯಾಟರ್ ಫುಲ್ ಖಾಲಿ ಆಗೋ ರೀತಿ ಒಂದಾದಮೇಲೆ ಒಂದರಂತೆ ಹಾಕ್ಕೊತಾ ಇರಬೇಕು. ಹಾಗೆ ಇದನ್ನು ಒಂಚೂರು ಕೂಡ ಡಿಸ್ಟರ್ಬ್ ಮಾಡಬಾರ್ದು, ಸುಮ್ಮನೆ ಒಂದ್ರ ಮೇಲೆ ಒಂದು ಲೇಯರ್ ಮೇಲೆ ಒಂದು ಲೇಯರ್ ಆ ರೀತಿ ಹಾಕ್ಕೊತಾ ಹೋಗಬೇಕು. ಹೀಗೆ ಎಲ್ಲ ಹಿಟ್ಟು ಖಾಲಿ ಆಗಿದ ನಂತರ ಇದಕ್ಕೆ ಶೇಪ್ ಕೊಟ್ಕೋಬೋದು. ನೋಡಿ, ಈಗ ಎಲ್ಲ ಹಿಟ್ಟು ಖಾಲಿ ಆಗಿದೆ. ಈಗ ಎರಡು ಸರಿ ಇದನ್ನ ಟ್ಯಾಪ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಡಿಸೈನ್ ಮಾಡೋದಕ್ಕೆ ಒಂದು ಟೂತ್ ಪಿಕ್ಕು ಮತ್ತು ಒಂದು ಟಿಶ್ಯೂ ಪೇಪರ್ ಬೇಕು. ಈ ರೀತಿ ಟೂತ್ ಪಿಕ್ ತೊಗೊಂಡು ಈ ರೀತಿ ಲೈನ್ಸ್ನ ಡ್ರಾ ಮಾಡ್ಕೋಬೇಕು. ಹಾಗೆ ಇಲ್ಲಿ ಈ ರೀತಿ ಡ್ರಾ ಮಾಡುವಾಗ ಪ್ರತಿ ಸರಿ ಆ ಟೂತ್ ಪಿಕ್ನ ಆ ಟಿಶ್ಯೂ ಪೇಪರ್ಗೆ ಒರೆಸಿ ಈ ರೀತಿ ಲೈನ್ ಡ್ರಾ ಮಾಡ್ಕೋಬೇಕು. ಟಿಶ್ಯೂ ಪೇಪರ್ ಆದರೂ ಓಕೆ, ಅಥವಾ ಒಂದು ಕಾಟನ್ ಬಟ್ಟೆ ತೊಗೊಂಡು ಕೂಡ ಈ ರೀತಿ ಒರೆಸಿ ಆ ಟೂತ್ ಪಿಕ್ನ ಹೀಗೆ ಪ್ರತಿ ಲೈನ್ನ ಡ್ರಾ ಮಾಡ್ಕೋಬೇಕು. ಈ ರೀತಿ ಒಂದೇ ಸೈಡಲ್ಲಿ ಕೂಡ ಡ್ರಾ ಮಾಡ್ಬೋದು, ಅಥವಾ ಒಂದು ಆಲ್ಟರ್ನೇಟಿವ್ ಆಗಿ ಒಂದು ಒಳಕ್ಕೆ ಹಾಗೆ ಒಂದು ಹೊರಕ್ಕೆ ಆ ಥರ ಕೂಡ ಡ್ರಾ ಮಾಡ್ಕೋಬೋದು. ನಮಗೆ ಯಾವ ಡಿಸೈನ್ ಬೇಕಾ ಈ ಕೇಕ್ಗೆ ಆ ರೀತಿ ನಾವು ಡ್ರಾ ಮಾಡ್ಕೋಬೋದು. ಈಗ ನೋಡಿ, ಫುಲ್ ಕೇಕ್ಗೆ ನಾನು ಈ ರೀತಿ ಲೈನ್ಸ್ನ ಡ್ರಾ ಮಾಡ್ಕೊಂಡಿದ್ದೀನಿ. ಈಗ ಈ ಮೋಲ್ಡ್ನ ಈಗಾಗಲೇ ಪ್ರೀ ಹೀಟ್ ಮಾಡ್ಕೊಂಡಿರೋಂಥ ಕಡಾಯಿಗೆ ಇಟ್ಕೊತಾ ಇದ್ದೀನಿ. ಹೀಗೆ ಇಟ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಟ್ಟು ಸುಮಾರು ಒಂದು 40 ನಿಮಿಷ ಇದನ್ನು ಬೇಕ್ ಮಾಡಿದ್ರೆ ಇದು ಸಂಪೂರ್ಣವಾಗಿ ಚೆನ್ನಾಗಿ ಬೇಕಾಗುತ್ತೆ. ಈಗ ನೋಡಿ, ಒಂದು 15 ನಿಮಿಷ ಆಗಿದೆ. ಈಗ ತೆಗೆದು ನೋಡ್ತಾ ಇದ್ದೀನಿ. ನೋಡಿದ್ರ ಅದು ಚೆನ್ನಾಗಿ ಉಬ್ಬಿ ಬಂದಿದೆ ಕೇಕು. ಹಾಗೆ ಶೇಪ್ ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈಗ ನೋಡಿ, ಇದು 40 ನಿಮಿಷ ಆಗಿದೆ. ನೋಡಿದ್ರೆ ಈ ಕೇಕು ಸಂಪೂರ್ಣವಾಗಿ ಚೆನ್ನಾಗಿ ಬೇಕಾಗಿದೆ. ಒಂದು ಟೂತ್ ಪಿಕ್ ಹಾಕಿ ನೋಡ್ತಾ ಇದ್ದೀನಿ. ನೋಡಿ, ಟೂತ್ ಪಿಕ್ಗೆ ಒಂಚೂರು ಕೂಡ ಮೆತ್ತುತ್ತಾ ಇಲ್ಲ. ಈಗ ಇದನ್ನು ಮೋಲ್ಡ್ನ ತಕ್ಕೊಂಡ್ಬಿಟ್ಟು ಈ ಕೇಕು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡೋಣ. ಈಗ ನೋಡಿ, ಈ ಕೇಕು ಸಂಪೂರ್ಣವಾಗಿ ತಣ್ಣಗಾಗಿದೆ. ಈ ಹಿಂದೆ ಎಲ್ಲ ಕೇಕ್ಗಳನ್ನ ಮಾಡ್ಕೊಂಡ ರೀತಿ ಡಿಮೋಲ್ಡ್ ಮಾಡಿ ಬಟರ್ ಪೇಪರ್ನ ಕೂಡ ತಕ್ಕೊಂಡಿದ್ದೀನಿ. ಈ ಕೇಕ್ ನೋಡಿ ಎಷ್ಟು ಸ್ಪಾಂಜಿಯಾಗಿ ಎಷ್ಟು ಸಾಫ್ಟಾಗಿದೆ. ಹಾಗೆ ಕಟ್ ಮಾಡಿ ಕೂಡ ನೋಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕಟ್ ಮಾಡಿದ್ರೆ ಒಳಗಡೆ ಎಲ್ಲ ಲೇಯರ್ಸ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಝೀಬ್ರಾ ಶೇಪಲ್ಲೇ ಬಂದಿದೆ. ಆಲ್ಟರ್ನೇಟಿವ್ ಆಗಿ ಜಿಗ್ಜ್ಯಾಗ್ ಶೇಪಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾಗಾಗಿ ಇದರ ಹೆಸರು ಝೀಬ್ರಾ ಕೇಕ್ ಅಂತ. ಈ ಎಲ್ಲ ಕೇಕ್ಗಳ ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಹಾಗಿದ್ರೆ ಖಂಡಿತ ನೀವು ಟ್ರೈ ಮಾಡಿ. ನಿಮಗೆ ಯಾವ ಕೇಕ್ ರೆಸಿಪಿ ಇಷ್ಟ ಆಯಿತು, ಯಾವ ಕೇಕ್ ಚೆನ್ನಾಗಿ ಬಂತು ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ರೆಸಿಪೀಸ್ಗಳಿಗಾಗಿ ನಮ್ಮ Pooya's Kitchen like ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.